ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಜ್ಯೋತಿಶಂಕರ್. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತಿನ ತರಗತಿಯಲ್ಲಿ ಪ್ರಥಮ B A, B Com, B S C, B C A, B B A ಮೊದಲ ಸೆಮಿಸ್ಟರ್ಗೆ ಕನ್ನಡ ಭಾಷಿಕದಲ್ಲಿ ಇರುವಂತಹ ಸವಿಸ್ತರ ಪಠ್ಯಗಳನ್ನು ನಾನು ಮಾತಾಡ್ತಾ ಇದ್ದೇನೆ. ಹಿಂದಿನ ತರಗತಿಯಲ್ಲಿ ನೀವು ನವೋದಯದ ಬಗ್ಗೆ ಕೇಳಿದ್ರಿ. ಅದೇ ಭಾಗದಲ್ಲಿರುವಂತಹ ಎರಡನೆಯ ಕವನ ಬಿ ಎಂ ಶ್ರೀ ಅವರದ್ದು. ಕನ್ನಡ ಅಂದ ತಕ್ಷಣ ಬಿ ಎಂ ಶ್ರೀ ಅವರು ನಮಗೆ ತಕ್ಷಣ ನೆನಪಿಗೆ ಬಂದುಬಿಡ್ತಾರೆ. ದುಃಖ ಸೇತು ಅನ್ನುವಂಥದ್ದು ಒಂದು ಅನುವಾದಿತ ಕನ್ನಡ ಕವಿತೆ. ಕನ್ನಡದ ಕವಿಗಳು ಎಷ್ಟರ ಮಟ್ಟಿಗೆ ಬಹಳ ಗಟ್ಟಿಗರು ಅಂಥೇಳಿ ಅಂದರೆ, ನಿಮಗೆ ಇಡೀ ಕವನವನ್ನು ಓದಿದಾಗ ಇದೊಂದು ಅನುವಾದ ಅಂಥೇಳಿ ಎಲ್ಲೂ ಅನಿಸೋದೇ ಇಲ್ಲ. ಈ ಕವಿತೆ ಹಾಗಿದೆ. ಇಂಗ್ಲೀಷ್ನಲ್ಲಿ ಥಾಮಸ್ ಹುಡ್ ಅನ್ನುವಂಥ ಕವಿ ಬರೆದಿರುವಂತಹ ಬ್ರಿಡ್ಜ್ ಆಫ್ ಸೈಸ್ ಅನ್ನುವಂಥ ಕವಿತೆಯನ್ನು ಬಿ ಎಂ ಶ್ರೀ ಅವರು ಕನ್ನಡಕ್ಕೆ ದುಃಖ ಸೇತು ಅನ್ನುವಂಥ ಹೆಸರಿನಲ್ಲಿ ಅನುವಾದ ಮಾಡಿದ್ದಾರೆ. ಈ ಕವನದ ವಸ್ತು ಏನಪ್ಪ ಅಂತ ಹೇಳಂದರೆ, ಹೆಣ್ಣು ಮಕ್ಕಳ ಬಗ್ಗೆಗೆ ಒಂದಷ್ಟು ಅನುತಾಪಗಳಿರ್ತವೆ. ಆಕೆಯ ಬದುಕಿನ ಬಗ್ಗೆ, ಅವಳ ಜೀವನದಲ್ಲಿ ಆಗುವಂತಹ ಆಗುವಂತಹ ಏರುಪೇರು ಎಲ್ಲವನ್ನು ಇಟ್ಕೊಂಡು ಅದನ್ನು ಬಿ ಎಂ ಶ್ರೀ ಅತ್ಯಂತ ಸೂಕ್ತವಾಗಿ ದುಡಿಸಿಕೊಂಡಿದ್ದಾರೆ. ಈ ಕವನದ ವಸ್ತು ಏನಂದರೆ, ಯೌವನದಲ್ಲಿದ್ದ ಹೆಣ್ಣು ಮಗಳೊಬ್ಬಳು ಕಂಡಂತಹ ದುರಂತ ಸಾವಿನ ಚಿತ್ರಣ. ಈ ಕವನದ ಆಶಯ ಏನಂದರೆ, ತುಂಬ ಚೆಲುವಾದಂತಹ ಹೆಣ್ಣೊಬ್ಬಳು ಯಾರೋ ಒಬ್ಬ ಕಾಮುಕನ ಕಾಮ ಪಿಪಾಸೆಗೆ ತುತ್ತಾಗಿ ಸಮಾಜದಿಂದ ಬಹಿಷ್ಕೃತಳಾಗಿ ಅವಮಾನವನ್ನು ತಡ್ಕೊಳ್ಳೋಕ್ಕೆ ಸಾಧ್ಯವಾಗದೆ, ದುಃಖವನ್ನೂ ಕೂಡ ಮೀರಲಾಗದೆ ಹೊಳೆಗೆ ಹಾರಿ ಪ್ರಾಣ ಬಿಟ್ಬಿಡ್ತಾಳೆ. ಅವಳಿಗೆ ಆ ಕ್ಷಣದಲ್ಲಿ ಏನು ಬೇಕಾಗಿರುತ್ತೆ ಅಂದರೆ, ಈ ಕ್ರೂರವಾದಂಥ ಒಂದು ಸಮಾಜದ ರೀತಿ ಇರುತ್ತಲ್ಲ, ಅದರಿಂದ ಒಂದು ಬಿಡುಗಡೆ ಬೇಕಾಗಿರುತ್ತೆ. ಅಂತಹ ಹೆಣ್ಣೊಬ್ಬಳ ಹೃದಯ ವಿದ್ರಾವಕ ಚಿತ್ರಣವನ್ನು ಈ ಕವನ ನಮ್ಮ ಮುಂದೆ ಕಟ್ಕೊಡುತ್ತೆ. ಬಹಳ ಸರಿ ಏನಾಗುತ್ತೆ ಅಂಥೇಳಿ ಅಂದರೆ, ತಪ್ಪು ಯಾರಿಂದ ಆಗಿರುತ್ತೆ ಅನ್ನುವುದನ್ನು ನಾವು ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ. ತಪ್ಪು ಆದ ಮೇಲೆ ಏನಾಗಿದೆ ಅನ್ನುವುದನ್ನು ಮಾತಾಡಿ ತುಂಬ ಘಾಸಿಗೊಳಿಸ್ಬಿಡ್ತೀವಿ. ಇದು ಗೊತ್ತಿಲ್ಲ ಅದು ಯಾಕೆ ಅಂಥೇಳಿ, ಮನುಷ್ಯರ ಸ್ವಭಾವದ ಒಳಗೆ ಬಂದುಬಿಟ್ಟಿದೆ. ಹಾಗಾಗಿಯೇ ನಿಮಗೆ ಹರಿದಾಸ ಸಾಹಿತ್ಯ ನೋಡಿದಾಗ ಅಲ್ಲೊಂದು ಮಾತು ಬರುತ್ತೆ, ಆಚಾರವಿಲ್ಲದ ನಾಲಗೆ ನಿನ್ನ ನೀಚ ಬುದ್ಧಿಯ ಬಿಡು ಅಂಥೇಳಿ ಹೇಳ್ತಾರೆ. ಬಸವಣ್ಣವರಂಥವರು ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತೇಳಿ ಹೇಳಿದ್ದಾರೆ. ಈ ಎಲ್ಲವನ್ನ ಹಿನ್ನೆಲೆಯಲ್ಲಿ ಇಟ್ಕೊಂಡು ಈ ಕವನವನ್ನು ಒಂದ್ಸರಿ ನೀವು ಗಮನಿಸಿ. ಅನಾಥೆ ಇವಳಿನೊಬ್ಬಳ್ ಈ ಜನ್ಮ ರೋಸಿ ವೇದನೆಯನ್ನು ತಾಳದೆಯೇ ಮುಳುಗಿದಳು ಹೊಳೆಗೆ. ಈ ಕವನ ಶುರುವಾಗೋದೇ ಅನಾಥೆ ಅನ್ನುವಂಥ ಪದದಿಂದ. ಅಂದರೆ ದಿಕ್ಕು ದೆಸೆ ಇಲ್ಲದೆ ಇದ್ದಂಥವರ ಬದುಕು ಹೇಗೆ ದುರಂತವಾಗಿ ಬಿಡುತ್ತೆ ಅನ್ನುವ ಚಿತ್ರಣವನ್ನು ಈ ಕವನ ನಮಗೆ ತೆರೆದಿಡುತ್ತೆ. ಎಲ್ಲವೂ ಇದ್ದು ಬೆಳಗಿನಿಂದ ರಾತ್ರಿಯವರೆಗೆ ಗೋಳಾಡುವಂತಹ ನಮ್ಮಂಥವರ ಸ್ಥಿತಿ ಒಂದು ಕಡೆ, ಯಾರೂ ಇಲ್ಲದೆ ಬದುಕನ್ನು ಎದುರಿಸಿ ಬದುಕುವ ಅಥವಾ ಬದುಕಲಾಗದೆ ಹೋಗುವಂಥವರ ಚಿತ್ರಣ, ಈ ಎರಡನ್ನೂ ಒಟ್ಟಿಗೆಯಾಗಿ ಕವನ ನೋಡ್ತಾ ಹೋಗುತ್ತೆ. ಅನಾಥರು ಅಂಥೇಳಿ ಆದ ತಕ್ಷಣವೇ ಬದುಕೋದು ಕಷ್ಟ. ಅದರಲ್ಲೂ ಅದು ಒಬ್ಬ ಹೆಣ್ಣು ಮಗಳಾಗಿದ್ರಂತೂ ಅವಳ ಜೀವನದ ಕಥೆ ತುಂಬ ಬೇರೆಯಾಗತ್ತೆ. ಎಲ್ಲ ಆದರ್ಶಗಳೂ ಕೂಡ ಏನು ನಡೆದೇ ಬಿಡುತ್ತೆ ಅಂತ ಅಲ್ಲ, ಅದನ್ನು ಮೀರಿದ ವೈಪರೀತ್ಯಗಳು ಈ ಸಮಾಜದಲ್ಲಿ ನಡೆಯುತ್ತೆ. ಸಮಾಜವೇ ಕ್ರೂರವಾಗಿ, ಮನುಷ್ಯ ಸಂಘಜೀವಿ ಅಂತ ಮಾತಾಡ್ತೀವಿ ಅಲ್ವ ನಾವು, ಆ ಇಡೀ ಸಮಾಜ ಕ್ರೂರವಾಗಿ ಒಬ್ಬ ಹೆಣ್ಮಗಳನ್ನು ನಡೆಸ್ಕೊಂಡಾಗ ಅವಳು ಎಲ್ಲಿ ಬದುಕಬೇಕಾಗಿದ್ರೆ ಜಾಗ ಇರೋದಿಲ್ಲ. ಕೊನೆಗೆ ವೇದೆಯನ್ನು ತಾಳದೆಯೇ ಮುಳುಗಿದಳು ಹೊಳೆಗೆ. ಇನ್ನೇನು ಮಾಡೋಕ್ಕೆ ಸಾಧ್ಯವೇ ಆಗದೆ ಆಕೆ ಆತ್ಮಹತ್ಯೆ ಮಾಡ್ಕೊಂಡು ಬಿಡ್ತಾಳೆ. ಸಾವನ್ನು ಅದು ಯೌವನ ಇದ್ದಂತಹ ಕಾಲದಲ್ಲಿ ಎದುರಿಸೋದಿದೆಯಲ್ಲ, ತುಂಬ ಕಷ್ಟ. ಅದನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ ಹೇಳಂದರೆ, ಆ ಹೆಣ್ಮಗಳು ಹೇಗಿದ್ಲು ಅಂತ ಹೇಳಂದರೆ, ಅದು ಇಂಗ್ಲೀಷ್ನಲ್ಲಿ ಹೀಗಿದೆ, ಒಂದ್ಸರಿ ಕೇಳ್ಕೊಳ್ಳಿ ನೀವು. Take her up tenderly, lift her with care, fashioned so slenderly, young and so fair. ಇದು ಇಂಗ್ಲೀಷ್. ಅದು ಅನುವಾದ ಶ್ರೀಯವರದ್ದು. ಮೆಲ್ಲಗಿವಳನು ಮುಟ್ಟು, ಮರುಗಿ ಹಿಡಿದೆತ್ತು, ಏನು ಕೋಮಲಕಾಯ, ಹೊಳಪು ಹೊಸಪ್ರಾಯ. ಏನು ಅದ್ಭುತ ಅನುವಾದ ರೀ, ಶ್ರೇಷ್ಠ ಮಟ್ಟದ ಅನುವಾದ ಇದು. ಟೇಕ್ ಹರ್ ಅಪ್ ಟೆಂಡರ್ಲಿ ಅನ್ನೋದಕ್ಕೂ ಮೆಲ್ಲಗೆ ಇವಳನ್ನು ಮುಟ್ಟು. ಆ ಹೆಣ್ಮಗಳು ಬಿದ್ದು ಹೋಗಿ ಆಗಿದೆ, ಅದನ್ನು ಕಂಡು ಮನಸ್ಸು ಎಷ್ಟು ಒದ್ದೆ ಆಗಿಬಿಡುತ್ತೆ ಅಂತ ಹೇಳಂದರೆ ಕವಿಗೆ ಹೇಗೆ ಮುಟ್ಟೋದು ಅವಳನ್ನು? ಆ ದೇಹಕ್ಕೆಲ್ಲಾದರೂ ನೋವಾಗ್ಬಿಟ್ರೆ ಮೆಲ್ಲಗಿವಳನ್ನು ಮುಟ್ಟು, ಮರುಗು, ಕರುಣೆ ಒಂದು ಸ್ವಲ್ಪ ಬರಲಿ ಮನಸ್ಸೊಳಗಡೆಯಿಂದ.
ಮರುಗಿ ಪರಿತಪಿಸು, ಹಿಡಿದೆತ್ತು ಮೆಲ್ಲಗೆ. ಆವಾಗ ಅರ್ಥ ಆಗತ್ತೆ ತೆಗೆದಾಗ, ಏನು ಕೋಮಲಕಾಯ, ಎಷ್ಟು ಚೆನ್ನಾಗಿದ್ದಾಳಲ್ವ ಈ ಹೆಣ್ಣುಮಗಳು, ಯಾಕೆ ಹೀಗೆ ನಡೆಸ್ಕೊಂತು ಈ ಸಮಾಜ. ಹೊಳಪು ಹೊಸ ಪ್ರಾಯ, ಮುಖದ ಮೇಲಿನ ಹೊಳಪು ಒಂದಿನಿತೂ ಕೂಡ ಮಾಸಿಲ್ಲ. ಇಷ್ಟು ಚೆನ್ನಾಗಿರುವಂತಹ ದೇಹ ಮನಸ್ಸುಗಳನ್ನು ಇಟ್ಕೊಂಡು ಆ ಹೊಳೆಗೆ ಬೀಳಬೇಕಂದ್ರೆ ಮನಸ್ಸು ಎಷ್ಟು ಕಲ್ಲಾಗಿದ್ದಿರಬೇಕು ಆಕೆಯದು. ಹಾಗೆ ಮನಸ್ಸನ್ನು ಕಲ್ಲು ಮಾಡಿಸಿದ ಆ ಜನ ಇದ್ದಾರಲ್ಲ, ಅವರೊಳಗಡೆಗೆ ಎಷ್ಟು ಕ್ರೌರ್ಯ ಇರಬಹುದು ಯೋಚನೆ ಮಾಡಿ. ಅದನ್ನೇ ಶ್ರೀಯವರು ಹೇಳ್ತಾರೆ. ಅಂದರೆ ಮೆಲ್ಲಗೆ ಮುಟ್ಟಿ ಮಾನವೀಯ ಅಂತಃಕರಣದಿಂದ ಆ ದೇಹವನ್ನು ಎತ್ತಿ ಸಂಸ್ಕಾರಕ್ಕೆ ಅಣಿಗೊಳಿಸ್ಬೇಕಲ್ವ ಆ ದೇಹವನ್ನು. ಇಲ್ಲ ಅಂದರೆ ಅನಾಥ ಶವವಾಗಿ ಉಳಿದು ಬಿಡುತ್ತಲ್ವ. ಹ ಬದುಕನ್ನು ಹ ಬದುಕುವ ಹಕ್ಕನ್ನೂ ಕಸ್ಕೊಂಡಾಯಿತು, ಕೊನೆಗೊಂದು ಸಂಸ್ಕಾರವನ್ನು ನಾವು ಕೊಡಲಿಲ್ಲ ಅಂದರೆ ಮನುಷ್ಯರಾಗಿದ್ದು ಏನು ಪ್ರಯೋಜನ? ಹಾಗಾಗಿ ಮೆಲ್ಲಗಿವಳನ್ನು ಎತ್ತು, ಮರುಗಿ ಹಿಡಿದೆತ್ತು. ಒಳಗಡೆಯಿಂದ ನಿನ್ನ ಅಂತಃಕರಣವು ಒದ್ದೆ ಆಗಬೇಕು ಒಂದು ಸ್ವಲ್ಪನಾದರೂ. ಯಾಕೆಂದರೆ ಆಕೆಯ ಜಾಗದಲ್ಲಿ ನಮ್ಮನ್ನು ಕಲ್ಪಿಸಿಕೊಂಡಾಗ ಮಾತ್ರವೇ ನಮಗೆ ಆ ಸಂಕಟಗಳು ಅರ್ಥವಾಗುವಂಥದ್ದು. ಎಷ್ಟು ರಮ್ಯವಾದ ಬದಲಾವಣೆಯನ್ನು ಭಾಷೆಯಲ್ಲಿ ಮಾಡ್ತಾರೆ ಅಂದರೆ ಅದನ್ನು ಹೇಳೋಕ್ಕೆ ಆಗೋದಿಲ್ಲ. ನೋಡ್ತಾರೆ ಆ ಚಿತ್ರ, ಮತ್ತೆ ಆ ಉಡುಗೆ ತೊಡುಗೆಗಳನ್ನು ನೀರಲ್ಲಿ ಒದ್ದೆ ಆಗಿಬಿಟ್ಟಿರುತ್ತೆ ನೋಡಿ ಒಳಗೆ ಬಿದ್ದಾಗ, ಅದನ್ನು ಎತ್ಕೊಂಡು ಬಂದ ದೇಹದಿಂದ ನೀರು ಹೀಗೆ ತುಟ್ಟಿಕ್ತಾ ಇದೆ, ಹನಿತಾ ಇದೆ. ನೋಡು ಮೈಯೊಳಗುಡಿಗೆ ತೊಯ್ದು ಹತ್ತಿಹುದು, ತೋಡಿ ತೊರೆ ತೊರೆಯಾಗಿ ಹೊಳೆ ಬಸಿಯುತ್ತಿಹುದು, ಬಾ ಎತ್ತು ಮಾಕರಿಸದೊಲಿದು ಅಂತೇಳಿ ಹೇಳ್ಬಿಡ್ತಾರೆ. ಬಿದ್ದಿದ್ದಾಳೆ, ಇವಳನ್ನು ಅಪ್ಪಿದ್ದೇ ಆ ಹೊಳೆ ಅಷ್ಟೆ. ಅದಕ್ಕೆ ಮುಂಚೆ ಅವಳು ಶೃಂಗಾರದ ಪುತ್ಥಳಿಯಾಗಿದ್ಲು, ಆದರೆ ಈಗ ದೇಹದಲ್ಲಿ ಜೀವವಿಲ್ಲ. ಅವಳು ಲಾವಣ್ಯವತಿಯಾಗಿದ್ದಂಥವಳು. ಹೇಗೆ ತೊಯ್ದಿದ್ದಾಳೆ ಅಂದರೆ ಇಡೀ ಹೊಳೆ ಅವಳ ಮೈಗೆ ಹತ್ತಿದೆ. ಹತ್ತಿಹುದು ತೋಡಿ ತೊರೆ ತೊರೆಯಾಗಿ ಹೊಳೆ ಬಸಿಯುತ್ತಿಹುದು. ಆ ದೇಹದಿಂದ ನೀರು ಇಳಿತಾ ಇದೆ. ಆದರೆ ನೋಡಿದ ತಕ್ಷಣ ಒಳಗಡೆಗೆ ತಾಕಲಾಟ ಶುರುವಾಗಿಬಿಡುತ್ತೆ ಅವ್ರಿಗೆ. ಮುಂದಕ್ಕೆ ಯೋಚನೆ ಮಾಡ್ತಾರೆ, ಯಾಕೆ ಹೀಗಾಯಿತು? ದುಡುಕಿ ಕಟ್ಟನ್ನು ಮೀರಿ ಕೆಟ್ಟವಳು ಇವಳು, ತಾನು ಮಾಡಿದ ಕರ್ಮ ತನ್ನ ಬೆನ್ನಲಿ ಬಂದು ಸುಟ್ಟವಳು ಇವಳು ಎನ್ನುತ್ತ ದೋಷವ ಬೆದಕಿ ಗದರದಿರು ನೀನು. ಅವಳ ಪಾಪಗಳೇನು ಹೊಲ್ಲ ನಡೆಯೇನು ಅದರೆಣಿಕೆಗಿದೆ ಹೊತ್ತು ನವೆಜರೆಬವರು ಅಂತ ಹೇಳಿ ಮಾತಾಡ್ಬಿಡ್ತಾರೆ. ಒಬ್ಬ ಕವಿ ಗಾಂಭೀರ್ಯವನ್ನು ತರಬೇಕಂದ್ರೆ ಹೀಗೆ ತರೋಕ್ಕಾಗೋದು.
ಆ ಹೆಣವನ್ನು ನೋಡಿ ಅಥವಾ ಸತ್ತವಳನ್ನು ನೋಡಿ ನಿಂತವರು ಅಯ್ಯೋ ಪಾಪ ಅನ್ನೋದಕ್ಕಿಂತ ಮುಂಚೆ ಏನು ಮಾತಾಡ್ತಾರೆ? ದುಡುಕಿ ಕಟ್ಟನು ಮೀರಿ ಕೆಟ್ಟವಳು ಇವಳು, ಏನೇನು ಮಾಡ್ಕೊಂಡು ಹಾಳಾಗಿದ್ಲು ಅಂತ ಹೇಳಿ ಬಾಯಿ ಬಹಳ ಸುಲಭವಾಗಿ ಮಾತಾಡುತ್ತೆ. ತಾನು ಮಾಡಿದ ಕರ್ಮ ಬೆನ್ನಲ್ಲಿ ಬಂದು ಸಾಯೋ ಹಾಗಾಯಿತು ಅಂತ ಹೇಳಿ ಹೇಳ್ತೀರಿ. ಆದರೆ ಶ್ರೀ ಅವರು ಹೇಳ್ತಾರೆ, ಈಗ ಸತ್ತ ಹೊತ್ತಿನಲ್ಲಿ ದೋಷವ ಬೆದಕಿ ಗದರದಿರು ನೀನು. ಬದುಕು ನಾವು ಜೀವಂತವಿದ್ದಾಗ ಮಾತ್ರ ಹೇಳುವ, ಕೇಳುವ, ಕೊಡುವ, ತೆಗೆದುಕೊಳ್ಳುವ ಸಂಗತಿ. ಸತ್ತ ಮೇಲೆ ಈ ಪಟ್ಟಿಯನ್ನು ಮಾಡಬಾರ್ದು, ಮಾಡಕೂಡ್ದು, ಅದು ಮನುಷ್ಯತ್ವ ಅಲ್ಲ. ಅದಕ್ಕೆ ಹೇಳ್ತಾರೆ, ದೋಷವ ಬೆದಕಿ ಗದರದಿರು ನೀನು. ಅವಳ ಪಾಪಗಳೇನು ಬೇಕಾಗಿಲ್ಲ ನಮಗೆ, ಬೇಕಂದ್ರೆ ಅವಳು ಬದುಕು ಮುಗಿದಿದೆ, ಉತ್ತರವನ್ನು ಕೊಡೋದಿಲ್ಲ ಮತ್ತು ಈ ಸಾವಿಗೆ ಕಾರಣರಾದವರು ಯಾವ ಉತ್ತರವನ್ನು ಕೂಡ ಕೊಡೋದಿಲ್ಲ. ಅದರ ಎಣಿಕೆಗೆ ಇದೇ ಹೊತ್ತು ಪ್ರಶ್ನೆ ಮಾಡ್ತಾರೆ ಸಮಾಜವನ್ನು. ಸತ್ತ ಹೆಣ್ಣು ಮಗಳ ದೇಹವನ್ನಿರಿಸ್ಕೊಂಡು ಅವಳು ಸರಿಯಾಗಿದ್ಲಾ ಇಲ್ವಾ ಅನ್ನುವಂಥದ್ದನ್ನೆಲ್ಲ ಪಟ್ಟಿ ಮಾಡ್ತಿರಲ್ಲ, ಅದಕ್ಕೆ ಇದು ಸಮಯನ ಅಲ್ಲ. ಈಗ ಮಾಡಬೇಕಾಗಿದ್ದೇನು? ಚಲುವಾದ ನಿಷ್ಕಲ್ಮಶ ಹೆಣ್ಣು ಮಗಳೊಬ್ಬಳ ಬದುಕು ಜೀವಂತವಾಗಿರಬೇಕಾದ ಹೊತ್ತಿನಲ್ಲೇ ಕಮರಿ ಹೋಗ್ಬಿಟ್ಟಿದೆ, ಮುಗಿದು ಹೋಗಿದೆ. ಗೊತ್ತಿಲ್ಲ ಅಂತ್ಯ ಆಗಬೇಕಾದ್ರೆ ಅವಳ ಒಳಗಡೆಗೆ ಏನು ಸಂಕಟಗಳಾಗಿದ್ದಿರಬಹುದು, ಏನು ವಿಪ್ಲವ ಆಗಿರಬಹುದು, ಯಾರಿಗೂ ಗೊತ್ತಿಲ್ಲ. ಬದುಕಲ್ಲಿ ಇನ್ನೂ ಬೇಕು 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 ಅನ್ನುವಂಥದ್ದು ಎಲ್ಲ ಹರೆಯದಲ್ಲೂ ಇದ್ದಾಗ ಕಣ್ಣೇ ಬಿಡದ ಹೊತ್ತಲ್ಲಿ ಅಥವಾ ಕಣ್ಣು ಬಿಟ್ಟು ಈ ಎಲ್ಲವನ್ನು ನೋಡುವ ಹೊತ್ತಿನಲ್ಲಿ ಸಾವನ್ನು ಕರೆತರುವಂಥ ಸ್ಥಿತಿಗೆ ಮನಸ್ಸು ಹೋಗಬೇಕಂದ್ರೆ ಏನೆಲ್ಲ ಸಂಗತಿಗಳಾಗಿರಬಹುದು. ಅಂದರೆ ಬಿ ಎಂ ಶ್ರೀಯವರು ಹೆಣ್ಣು ಮಗಳೊಬ್ಬಳ ಕರುಣಾಜನಕ ಸ್ಥಿತಿಯ ಚಿತ್ರಣವನ್ನು ಅತ್ಯಂತ ಧ್ವನಿಪೂರ್ಣವಾಗಿ ಕಟ್ಕೊಡ್ತಾರೆ ಇವರು. ನಿಯಮವನ್ನು ಆಕೆ ಮೀರಲು ಹೊರಟಿದ್ದಲ್ಲ, ಯಾರ್ಯಾರೋ ಮೀರಿದ ಕಾರಣಕ್ಕಾಗಿ ಅವಳು ಹೊಳೆಗೆ ಹಾರಿ ಪ್ರಾಣ ಕಳ್ಕೊಳ್ಳುವಂಥ ಸ್ಥಿತಿಯನ್ನು ತಲುಪಿದ್ದಾಳೆ. ಆ ಹೆಣ್ಣು ಮಗಳು, ಅವರ ಮಾತಿದೆಯಲ್ಲ, ಬಾಯಲ್ಲಿ ಹೆಣ್ಣು ಮಗು ಅನ್ನುವಂಥ ಪದ ಬರುತ್ತೆ. ಆ ಎಲ್ಲರ ಮನೆಯಲ್ಲೂ ಒಬ್ಬೊಬ್ಬ ಹೆಣ್ಣು ಮಗಳಿರ್ತಾಳಲ್ವ, ಅದನ್ನು ಬಳಸ್ತಾರೆ. ಅಂದರೆ ಕವಿಯ ಮಾನವೀಯ ಅನುಕಂಪದ ಮಿಡಿತ ಅಲ್ಲಿ ನಮಗೆ ಎದ್ದು ಕಾಣಿಸುತ್ತೆ. ಏನು ಕರಗಳೇ ಇರಲಿ ಹೆಣ್ಣು ಹುಟ್ಟುವುದು ವರಸು ಆ ತುಟಿಗಳನ್ನು, ಕೆಸರೊಸರತಿಹುದು ಕಟ್ಟು ಕೂಡಿಸಿ ಕುರುಳ ಅದ್ದಿ ಕೆದರಿಹುದು ಇವಳ ತಂದೆ ಅದಾರು ಇವಳ ತಾಯಿ ಅದಾರು ಅಕ್ಕ ತಂಗಿಯರಿಹರೆ ಅಣ್ಣ ತಮ್ಮಂದಿರು.
ಇನ್ನು ಅಕ್ಕರೆಯಾತ ಇನ್ನೂ ಹತ್ತಿರದಾತ ಮತ್ತೊಬ್ಬನಿಹನು. ಎಷ್ಟು ಸಂಬಂಧಗಳಿರುತ್ತವಲ್ವ ನಾವೊಬ್ಬರು ಹುಟ್ಟಿದ್ದೀವಿ ಅಂದರೆ ನಮ್ಮ ಜೊತೆಗೆ ನಮ್ಮ ಸುತ್ತ ಎಷ್ಟೊಂದು ಸಂಬಂಧ ಇರುತ್ತೆ. ಆದರೆ ಈ ಹೆಣ್ಣು ಮಗಳ ತುಟಿಯಿಂದ ಕೆಸರು ಒಸರುತ್ತಿಹುದು. ಬಿದ್ದಿದ್ದಾಳಲ್ವ ಹೊಳೆಗೆ, ಆ ಮಣ್ಣು ಮೆತ್ಕೊಂಡಿದೆ, ಅದನ್ನು ಒರೆಸು ಒಂದು ಸ್ವಲ್ಪ. ಅವಳ ಕೂದಲೆಲ್ಲ ಚೆಲ್ಲಾಪಿಲ್ಲಿಯಾಗಿದೆ. ಕಟ್ಟು ಕೂಡಿಸಿ ಕುರುಳ, ಕುರುಳು ಅಂದರೆ ಮುಂಗುರುಳು ಬರುವಂಥದ್ದು. ಇನ್ನು ಯಾರಿದ್ದಾರೋ ಗೊತ್ತಿಲ್ಲ. ತಂದೆ ತಾಯಿ ಇಲ್ಲದೆ ಆಕೆಯನ್ನು ಸ್ವಯಂಭೂ ಆಗೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ತಂದೆ ಯಾರೋ ತಾಯಿ ಯಾರೋ ಗೊತ್ತಿಲ್ಲ, ಹತ್ತಿರದವರು ಬೇಕಾದವರು ಯಾರು ಇದ್ದಾರೋ ಗೊತ್ತಿಲ್ಲ, ಯಾರೂ ಇಲ್ಲಿ ಕಾಣ್ತಾ ಇಲ್ಲ. ಕವಿಗೆ ವಾಸ್ತವವಾಗಿ ಆಕೆ ಯಾರೂ ಅಂತ ಗೊತ್ತಿಲ್ಲ, ಯಾವ ಮನೆಯವಳು ಅಂತ ಗೊತ್ತಿಲ್ಲ, ತಂದೆ ತಾಯಿ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಆದರೆ ಆಕೆಗಿದ್ದ ಸ್ಥಿತಿ ಇದೆಯಲ್ಲ, ಅದು ಅವರ ಮನಸ್ಸನ್ನು ಕದಡಿ ಬಿಡ್ತು. ಇನ್ನೂ ಮುಂದಕ್ಕೆ ಯೋಚನೆ ಮಾಡ್ತಾರೆ. ನೀರಿ ಹಿಡಿದು ನಡುವೇರಿ ತೊದಲು ಮಾತನ್ನು ಬೀರಿ ಕೊರಗ ನಗಿಸಲು ಬಲ್ಲ ಮಗುವಿಲ್ಲವೇನೋ. ಬಿ ಎಂ ಶ್ರೀ ಅವರು ಯಾವ ಕಡೆಗೆ ಯೋಚನೆ ಮಾಡ್ತಾರೆ ನೋಡ್ರಿ ಇಲ್ಲಿ. ಒಂದು ಸಣ್ಣ ಮಗು ಏನಾದ್ರು ಇತ್ತೋ ಏನೋ ಇವಳ ವಯಸ್ಸನ್ನು ನೋಡಿದ್ರೆ, ಆ ಮಗು ಏನು ಮಾಡ್ತಿತ್ತು ಇದ್ದಿದ್ರೆ ಅಮ್ಮನ ಸೀರೆಯ ನೆರಿಗೆಯನ್ನು ಹಿಡಿದು ಎಳೀತಾ ಇತ್ತು, ಅಥವಾ ಸೊಂಟದ ಮೇಲೆ ಬಂದು ಕೂರಿಸ್ಕೊಂತ ಹಠ ಮಾಡ್ತಾ ಇತ್ತು, ತೊದಲು ಮಾತಲ್ಲಿ ಅಮ್ಮ ಅಂತನೋ ಏನೋ ಹೇಳ್ತಾ ಇತ್ತು. ಇವಳ ಕೊರಗೆ ಎಷ್ಟೇ ಇದ್ದರೂ ಕೂಡ ಅದನ್ನು ದಾಟಿ ನಗಿಸೋಕೆ ಸಾಧ್ಯ ಎಳೆಯ ಕಂದನಿಗೆ ಮಾತ್ರ. ನಮ್ಮ ಮನಸ್ಸಿನಲ್ಲಿ ಯಾವ ದುಗುಡವೋ ಸಂಕಟ ಏನೇ ಇದ್ದರೂ ಪುಟ್ಟ ಮಗುವೊಂದರ ಮುಖ ನೋಡಿಬಿಟ್ರೆ ಆ ಹೊತ್ತು ಮರೆಯೋಕೆ ಸಾಧ್ಯ ಆಗತ್ತೆ. ಅದನ್ನು ಯೋಚನೆ ಮಾಡ್ತಾರೆ, ಮಗುವಿಲ್ಲವೇನೋ, ಹೀಗೆ ಪ್ರಾಣ ಕಳ್ಕೊಂಡಿದ್ದಾಳೆ ಅಂದರೆ ಆ ಮಗು ಇದ್ದಿದ್ರೆ ಕಳ್ಕೋತಿದ್ಲೋ ಇಲ್ವೋ ಗೊತ್ತಿಲ್ಲ. ಇನ್ನೂ ಒಂದು ಯೋಚನೆ ಆಗಿಬಿಡುತ್ತೆ ಅವ್ರಿಗೆ, ಅಕಸ್ಮಾತ್ ಆ ಪುಟಾಣಿ ಕಂದ ಎಲ್ಲಾದರೂ ಇಲ್ಲೇ ಉಳಿದಿದ್ರೆ ತಾಯಿಯೂ ಇಲ್ಲ, ಇನ್ನೊಂದು ಅನಾಥ ಪೀಳಿಗೆ. ಎಷ್ಟು ಕಷ್ಟ ನೋಡಿ ಇದು. ಏನು ಮಾಡೋದು ಅಂಥೇಳಿ ಸುತ್ತ ನೋಡ್ತಾರೆ. ಅಕಸ್ಮಾತ್ ಒಂದು ಕರುಳ ಕುಡಿ ಇದ್ದಿದ್ದರೆ ಯಾವ ತಾಯಿಯೂ ಜೀವ ಕಳ್ಕೊಳ್ಳೋ ಯೋಚನೆ ಮಾಡೋದಿಲ್ಲ. ಅದು ಹೆಣ್ಣು ಮಕ್ಕಳ ರೀತಿಯಲ್ಲ, ಹೆಣ್ಣು ಮಕ್ಕಳಿಗಿರುವ ಜವಾಬ್ದಾರಿ ಅದು. ತಾನು ಸೃಷ್ಟಿ ಮಾಡಿದ ಕೂಸನ್ನು ಒಂದಷ್ಟು ಎತ್ತರಕ್ಕೆ ಬೆಳೆಸುವ ಧ್ಯೇಯವನ್ನು ಪ್ರತಿಯೊಬ್ಬ ಹೆಣ್ಣು ಹೊತ್ಕೊಂಡಿರ್ತಾಳೆ. ಹಾಗಾಗಿ ಬಿ ಎಂ ಶ್ರೀಯವರ ಗಮನ ಆ ಕಡೆಗೆ ಹರಿತಾ ಇದೆ. ಮಗು ಇದ್ದಿದ್ದರೆ ಬದುಕಿರ್ತಿದ್ಲು. ಪದ್ಯದ ಮುಂದಿನ ಸಾಲು ನೋಡ್ಬೇಕು ನೀವು. ಆಹಾ, ಎಲ್ಲಡಗಿತೋ ಆರ್ಯ ಧರ್ಮದ ಕರುಣ, ಆರ್ಯ ಜನಗಳ ಮರುಕ ಊರಿಯುವವನೇ ಬಲ್ಲ, ಅಯ್ಯೋ ಏನು ಅನ್ಯಾಯ ತುಂಬಿದ ಈ ಊರಲ್ಲಿ. ಅವರ ಆಡು ಮಾತಿದು. ನಾವೆಲ್ಲ ತುಂಬ ನಾಗರಿಕ ಸಮಾಜದ ಸದಸ್ಯರು ನಾವೆಲ್ಲರೂ ಕೂಡ.
ನಾವೆಲ್ಲರಿಗೂ ಎಷ್ಟೊಂದು ನಾವು ನಾಗರಿಕರು, ಓದಿದ್ದೇವೆ, ಬರೆದಿದ್ದೇವೆ, ಬಹಳ ದೊಡ್ಡ ಸ್ಥಿತಿಯಲ್ಲಿದ್ದೇವೆ ಅಂತ ಎಲ್ಲವನ್ನೂ ಮಾತಾಡ್ತೀವಿ. ಆದರೆ ಇಂತಹ ಸಂಗತಿಗಳು ನಡೆದಾಗ ಯಾಕೆ ಯಾರೊಬ್ಬರೂ ಬರುವುದಿಲ್ಲ? ಅದನ್ನು ಎಷ್ಟು ವ್ಯಂಗ್ಯವಾಗಿ ಹೇಳ್ತಾರೆ ಅಂದರೆ, ಎಲ್ಲಿ ಅಡಗಿತೋ ಆರ್ಯ ಧರ್ಮದ ಕರುಣ. ಮಿಕ್ಕಂತೆ ಎಲ್ಲರೂ ಭಾಷಣ ಮಾಡುವವರೇ, ಮನಸ್ಸಿನಲ್ಲಿ ಕರುಣೆ ಇರಬೇಕು, ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು ಅನ್ನುವ ಮಾತುಗಳು ಸಿಕ್ಕಾಪಟ್ಟೆ ಬರುತ್ತೆ ಬಾಯಿಂದ. ಆದರೆ ಈ ಹೀಗೆ ಒಬ್ಬಳು ಸತ್ತಾಗ ಅಥವಾ ಸಾಯುವ ಸ್ಥಿತಿಗೆ ಬಂದಾಗ ನಮ್ಮೊಳಗಡೆ ಕರುಣೆ ಯಾಕೆ ಬರೋದಿಲ್ಲ? ಆರ್ಯ ಜನಗಳ ಮರುಕ, ಸಮಾಜದಲ್ಲಿ ಎಲ್ಲ ದೊಡ್ಡವರು ಅಂತ ಹೇಳಿ ಅನ್ನಿಸ್ಕೊಂಡಿರುವ, ವಿದ್ಯಾವಂತರು, ಬುದ್ಧಿವಂತರು ಅನ್ನಿಸ್ಕೊಂಡಿರುವ ನಮ್ಮೊಳಗೆ ಮರುಕ ಯಾಕೆ ಹುಟ್ಟಿಲ್ಲ? ಸತ್ತವರ ಮೇಲೆ ಕಥೆ ಕಟ್ಟಬಲ್ಲೆವು ನಾವು ಅಷ್ಟೇ. ಇದೆಲ್ಲವರಿಗೂ ಅರ್ಥ ಆಗೋದು ಯಾರಿಗೆ ಗೊತ್ತಾ? ಉರಿಯುವವನೇ ಬಲ್ಲ. ಬೆಂಕಿಯೇ ಇಲ್ಲದೆ ದೇಹ ಸುಟ್ಟಿರುತ್ತಲ್ಲ, ಅವರಿಗೆ ಮಾತ್ರ ಈ ಸಂಗತಿಗಳು ಅರ್ಥ ಆಗುವಂಥದ್ದು. ಏನನ್ಯಾಯ ತುಂಬಿದೀ ಊರಲ್ಲಿ, ಎಷ್ಟು ಜನ ಇದ್ದೀವಿ ಅಲ್ವ ನಾವು ಒಂದೊಂದು ಊರಿನಲ್ಲಿ. ನೂರರ ಸಂಖ್ಯೆ ಇಲ್ಲವೇ ಇಲ್ಲ, ಸಾವಿರಾರು ಜನ ಇದ್ದೀವಿ. ತುಂಬಿದ ಊರು ಎಲ್ಲವೂ ಇದೆ. ಇಂತಹ ತುಂಬಿದ ಊರುಗಳಲ್ಲಿ ಒಬ್ಬರಿಗೆ ಆಶ್ರಯ ಕೊಡೋದಿಕ್ಕೆ ಮನೆ ಇವಳಿಗಿಲ್ಲ. ಮನೆಯ ಜಗಲಿಯ ಮೇಲೆ ಕರೆದು ಕೂರಿಸುವ ಒಬ್ಬರೂ ಇಲ್ಲ. ತುಂಬಿದೀ ಜನದಲ್ಲಿ ನೆರೆ ಇವಳಿಗೆಲ್ಲ. ಕೋಟ್ಯಾಂತರ ಜನ ಇದ್ದೀವಿ ನಮ್ಮದೊಂದು ರಾಜ್ಯದಲ್ಲಿ ಅಥವಾ ನಾವು ನಾವಿರುವ ಊರಿನಲ್ಲಿ. ನೆರೆಹೊರೆಯವರು ಅಂತ ಹೇಳಿ ಒಬ್ಬರೂ ಈಕೆಗಿಲ್ಲ. ಅನಾಥೆಹ ದಿಕ್ಕಿಲ್ಲ ಮರಣವೇ ಶರಣು. ಯಾರೂ ಇಲ್ಲದೆ ಇರೋದ್ರಿಂದ ಅಥವಾ ಯಾರೂ ಮುಂದೆ ಬರದೇ ಇರೋದ್ರಿಂದ ಅಂತಹ ಬದುಕಿಗಳಿಗೆ ಮರಣವೇ ಕೊನೆ ಅಂತ ಹೇಳಿ ಈ ಹೆಣ್ಣುಮಗಳು ಆ ನಿರ್ಧಾರಕ್ಕೆ ಬಂದಿದ್ದಾಳೆ. ಹೆಣ್ಣಿನ ಮಕ್ಕಳ ಅಥವಾ ಹೆಣ್ಣು ಮಕ್ಕಳ ಬಾಳು ಒಂಥರ ಕನ್ನಡಿ ಇದ್ದ ಹಾಗೆ, ಎಲ್ಲರೂ ಮುಖ ನೋಡಿಕೊಳ್ತಾರೆ. ಮಕ್ಕಳು, ತಂದೆ, ಅಣ್ಣ, ತಮ್ಮ, ಹೀಗೆ ಯಾವ ಸಂಬಂಧ. ಆದರೆ ಕನ್ನಡಿ ಒಡೆಯುವ ಹೊತ್ತಲ್ಲಿ ಜೋಪಾನ ಮಾಡೋದಿಕ್ಕೆ ಮುಖ ನೋಡಿಕೊಂಡವರು ಯಾರೂ ಬರುವುದಿಲ್ಲ. ಯಾರಿಗೆ ಕನ್ನಡಿ ಆಗಿರ್ತಾಳೋ ಆಕೆಗೆ ಒಡೆಯದ ಹಾಗೆ ಬದುಕನ್ನು ನೋಡ್ಕೊಳ್ಬೇಕೇ ಹೊರತು ಮುಖ ನೋಡಿ ಚಂದ ಮಾಡಿಕೊಂಡು ತಿದ್ದಿ ತೀಡಿಕೊಂಡವರು ಯಾರೂ ಬರೋದಿಲ್ಲ. ಒಬ್ಬ ಹೆಣ್ಮಗಳು ಒಂದು ಮಗುವನ್ನು ಬೆಳೆಸ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ತಾಳಲ್ವ. ಒಂದೊಂದು ಸರಿ ತಾಯಂದ್ರನ್ನೆಲ್ಲ ನೆನಪಿಸ್ಕೊಳ್ಳಿ ನೀವು. ಊಟ ಅವರು ಮಾಡಿರ್ತಾರೋ ಬಿಟ್ಟಿರ್ತಾರೋ, ನಿಮ್ಮ ಬಾಯಿಗಂತೂ ತುತ್ತನ್ನೇ ಇಟ್ಟಿರ್ತಾರೆ. ಬಟ್ಟೆ ಹಾಕ್ಕೊಂಡಿರ್ತಾರೋ ಬಿಟ್ಟಿರ್ತಾರೋ, ಹೊಲ್ದಿರೋದು, ಹರಿದಿರೋ ಚಪ್ಪಲಿ, ಆದರೆ ನಿಮ್ಮ ಬಟ್ಟೆಗಳೆಲ್ಲವೂ ಶಿಸ್ತಾಗಿಯೇ ಇರುತ್ತೆ. ನಿಮಗೆ ಬಿಸಿ ಅಡಿಗೆಗೆ ಹೊಸ ಬಟ್ಟೆಗೆ, ಆದರೆ ಮಾಡಿದ ಆಕೆಗೆ ಗೊತ್ತಿಲ್ಲ. ಅದು ಹಸಿ ಇರಬಹುದು, ಬಿಸಿಯೂ ಇರಬಹುದು. ಅದನ್ನು ಹಿಂತಿರುಗಿ ನೋಡುವ ವ್ಯವಧಾನ ಇದೆಯಲ್ಲ, ಬಹಳ ಸರಿ ಇರುವುದಿಲ್ಲ. ಇದು ತೀರಾ ಕಟುವಾದಂತಹ ಸತ್ಯ. ಆ ಸತ್ಯವನ್ನು ಶ್ರೀಯವರು ಬಹಳ ಚೆನ್ನಾಗಿ ಹೇಳ್ತಾರೆ. ಅದೊಂದು ಮಾತು ಸಾಕಲ್ವ, ಹೆಣ್ಣು ಮಕ್ಕಳ ಬಾಳು ಹೇಗಿರುತ್ತೆ ಅನ್ನುವಂಥದ್ದನ್ನು. ಕೊನೆಗೆ ಒಂದು ನಂಬಿಕೆ ಇರುತ್ತೆ, ಈ ಭಗವಂತ ಬಂದು ಕಾಪಾಡಬಹುದು ಅಂಥೇಳಿ. ಎಷ್ಟೋ ಸರಿ ದೀನರಕ್ಷರ ಮೊರೆಯ ಕೇಳಿ ಕಾಪಾಡುವುದು ತನಗೆ ಹುಸಿಯಾಯಿತೆ. ಆ ಎಲ್ಲೋ ಒಂದು ಕ್ಷಣದಲ್ಲಿ ದೈವವೂ ಕೂಡ ಕಾಪಾಡಲಿಲ್ಲ. ಏನು ಬಂತೋ ದುಃಖ, ಏನು ಬಂತೋ ರೋಷ, ಕ್ರೂರ ಮನಸ್ಸು ಮಾಡಿ ಬೀರಿದಳು ಬದುಕ. ಆ ಪದ ಎಷ್ಟು ಚೆನ್ನಾಗಿದೆ ನೋಡಿ. ಬೀರೋದು ಅಂದರೆ ಕೊಡೋದು, ಹಂಚೋದು. ಬೀರುವಿಕೆಯನ್ನು ಎರಡು ಕಡೆಗೆ ತುಂಬ ಬಳಸ್ತೀವಿ ನಾವು. ಒಂದು ಎಳ್ಳು ಬೆಲ್ಲ ಬೀರಿ ಒಳ್ಳೆ ಮಾತಾಡುವುದು ಮೊದಲನೇದು, ಅಲ್ಲಿ ಆ ಸಿಹಿಯನ್ನು ಹಂಚುವುದು. ಇನ್ನೊಂದು ಕಲ್ಲು ಬೀರೋದು, ಕಲ್ಲು ಹೊಡೆಯುವಂಥದ್ದು. ಇಲ್ಲಿ ಕ್ರೂರ ಮನಸ್ಸು ಮಾಡಿ ಬೀರಿದಳು ಬದುಕ. ಬದುಕನ್ನು ಹೊಳೆಗೆ ಬೀರ್ಬಿಡ್ತಾಳೆ. ಅದರಲ್ಲಿ ಇನ್ನೂ ಅಂತ ಅಂತಾರೆ, ಅಂದರೆ ಬಹಳ ಏನು ಹೇಳೋದು, ಪೂರ್ತಿಯಾಗಿ ಪ್ರತಿಕ್ರಿಯೆ ನೀಡಿಸುವ ಕವಿಗೆ ಬರೆಯೋಕ್ಕಾಗುವಂಥದ್ದು. ಇಂಥ ಕೊರೆಯುವ ಚಳಿಯಲ್ಲಿ ಹೊಳೆಗೆ ಬಿದ್ದಾಗ ಚಳಿಗಾಳಿ ಸೋಕಿದರೆ ಬೆಚ್ಚಿ ನಡುಗುವ ಆಕೆಗೆ ಎಷ್ಟು ಚಳಿಯಾಗಿರ್ಬೋದು. ನಮಗೆ ಮಾತ್ರ ಚಳಿನ, ಅನಾಥರಿಗೆ ಆಗೋದಿಲ್ವ? ಹಾಗಿದ್ರೆ ಹೇಗಾಗಿರಬಹುದು? ಈ ಸಾವನ್ನು ಅಪ್ಕೊಳ್ಬೇಕಾದ್ರೆ ಆಗುತ್ತಲ್ಲ ಒಳಗಿನ ಸಂಕಟ, ಅದನ್ನು ಹೇಗೆ ಮಾಡಿದಾಳೆ? ಕೊನೆಗೆ ಹೇಳಿಬಿಡ್ತಾರೆ, ತಡೆಯೋಕ್ಕಾಗೋದಿಲ್ಲ ಅವ್ರಿಗೆ. ಎಲವೋ ಕಾಮುಕ ಕಟುಕ, ಇಲ್ಲಿ ಬಾ ನೋಡು ಬಾ, ಎಲ್ಲಿ ಬೆಚ್ಚಗೆ ಮಲಗೆ ಸಲ್ಲಾಪ ಮಾಡುತ್ತಿಹೆ, ಈಗ ಬಾ ನೋಡು ಬಾ, ಇವಳೊಡನೆ ಮುಳುಗು ಬಾ ಮುಳುಗು ಬಾ ಪಾಪಿ ಅಂತ ಹೇಳಿ ನಿಲ್ಲಿಸ್ಬಿಡ್ತಾರೆ. ಯಾಕೆಂದರೆ ಅವಳ ಬದುಕನ್ನು ಬದುಕನ್ನು ಕೊಂದವನು ಎಲ್ಲೋ ನಿಶ್ಚಿಂತೆಯಾಗಿದ್ದಾನೆ, ಬಂದು ಒಂದ್ಸರಿ ನೋಡು ಅಂತ ಹೇಳಿ ಸುತ್ತ ಇದ್ದವ್ರಿಗೆ ಹೇಳ್ತಾರೆ. ಕೈಕಾಲುಗಳ ಸವರಿ ಮೃದುವಾಗಿ ಮಡಿಸು, ನೋವಾಗಿಬಿಡುತ್ತೆ ಆಕೆಗೆ. ಬಿರುಗಣ್ಣ ನೋಟವನ್ನು ಕಣ್ಮುಚ್ಚಬೇಕಲ್ವ, ರೆಪ್ಪೆಯಲ್ಲಿ ಕವಿಸು. ಹಲ್ಲು ಮುಡಿಯನ್ನು ಕಚ್ಚಿ ಕಲ್ಲು ಮನಸಾದಾಗ ನೆಟ್ಟಿದೆ ನೋಟ. ದುಃಖಿಗಳ ಪಾಪಿಗಳ ನಾವು ಧಿಕ್ಕರಿಸುವೆವು, ದೂರ ಅಟ್ಟುವೆವು, ಅಟ್ಟನ ರೀತಿಯಲ್ಲಿ ತಂದೆ ರಕ್ಷಕನು. ಅಂದರೆ ಕೊನೆಗುಳ್ಕೊಳ್ಳೋದು ಮೌನ ಮಾತ್ರವೇ. ಈ ಅನಾಥೆಯನ್ನು ಹೃತ್ಪೂರ್ವಕವಾಗಿ ರಕ್ಷಕ ತಂದೆ ಅಂತ ಇದ್ದಾನಲ್ಲ, ಅವನ ಕಡೆ ಕಳಿಸ್ಬಿಡೋಣ, ಕೊನೆಗೆ ಅಲ್ಲಾದರೂ ಆಕೆಗೆ ಶಾಂತಿ ಸಿಗಲಿ ಅಂತ ಹೇಳಿ ಆ ಪ್ರಾರ್ಥನೆಯೊಂದಿಗೆ ಕವನ ಮುಕ್ತಾಯ ಆಗತ್ತೆ.
ಬಿ ಎಂ ಶ್ರೀ ಅವರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡಿಲ್ಲ ಇಲ್ಲಿ, ಅವರ ಕವನದ ರೀತಿಯನ್ನು ಮಾತ್ರ ಹೇಳಿದ್ದೇನೆ. ಶ್ರೀಕಂಠಯ್ಯನವರ ಬಗ್ಗೆ ತಿಳಿಯದೇ ಇದ್ದವರೇ ಇಲ್ಲ ಅನ್ನುವಂಥದ್ದು ನನ್ನ ಆಲೋಚನೆ. ಹಾಗಾಗಿ ಅವರ ಬಗೆಗೆ ನೀವೊಂದಷ್ಟು ಹುಡುಕುವ ಮತ್ತು ತಿಳಿಯುವ ಪ್ರಯತ್ನವನ್ನು ಮಾಡಿ, ಅವರ ಕವನಗಳನ್ನು ಓದುವಂತಹ ಪ್ರಯತ್ನವನ್ನು ಮಾಡಿ ಅಂತ ಹೇಳಿ ಹೇಳಿ ಇಂದಿನ ತರಗತಿಯನ್ನು ಮುಕ್ತಾಯ ಮಾಡೋಣ. ಮತ್ತಷ್ಟು ಕವಿತೆಗಳ ಜೊತೆಗೆ ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿಯಲ್ಲಿ. ನಮಸ್ಕಾರ.